ನಮ್ಮೆಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತ. ಇಂದು ನಾವು ನಿಮಗೆ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪರೀಕ್ಷೆ ಆದಂತ NMMS ಮತ್ತು NTSC ಪರೀಕ್ಷೆಗೆ ಬೇಕಾದಂತಹ ಕೆಲವು ಮುಖ್ಯವಾದ ಮಾಹಿತಿಗಳನ್ನ ಇವಾಗ ನಾವೇನ್ ಮಾಡ್ತೀವಿ ನಿಮ್ಗೆ ನೀಡಲಿದ್ದೇವೆ. ಹಾಗಾದ್ರೆ ಇಲ್ಲಿ ಮೊದಲಿಗೆ ನಿಮ್ಗ ಈ ಪರೀಕ್ಷೆ ತಯಾರಿಗೆ ಬೇಕಾಗಿರುವಂತಹ ಅವಶ್ಯಕ ಮಾಹಿತಿ ಅಂದ್ರೆ ಸಂಖ್ಯಾ ಶ್ರೇಣಿ. ಸಂಖ್ಯಾ ಶ್ರೇಣಿ ಅಂದರೆ ಗೊತ್ತಿದೆ ನಿಮ್ಗೆ, ಸಂಖ್ಯೆಗಳನ್ನ ನಾವು ಶ್ರೇಣಿಯಾಗಿ ಬರ್ದಿರ್ತೀವಪ್ಪ. ಅದ್ರ ಒಳಗ್ ಬರುವಂತದ್ದು ಕ್ರಮಾನುಗತಿ. ಕ್ರಮಾನುಗತಿ ಅಂದರೆ ಒಂದು ನಿಗದಿತ ಕ್ರಮಕ್ಕೆ ಅನುಸಾರವಾಗಿ ಬರೆದ ಅಂಕಿಗಳ, ಸಂಖ್ಯೆಗಳ, ಅಕ್ಷರಗಳ, ಗುಂಪುಗಳ, ಶಬ್ದಗಳ, ಆಕೃತಿಗಳ ಅಥವಾ ಇತರೆ ಯಾವುದೇ ವ್ಯವಸ್ಥೆಯನ್ನ ನಾವು ಕ್ರಮಾನುಗತಿ ಎನ್ನುತ್ತೇವೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ಅದು ಕ್ರಮಾನುಗತಿ ಅಂಕಿದರಾಗಿರ್ಬೋದು, ಸಂಖ್ಯೆದರಾಗಿರ್ಬೋದು, ಅಕ್ಷರರಾಗಿರ್ಬೋದು, ಯಾವುದೇ ಒಂದು ಗುಂಪಾಗಿರ್ಬೋದು ಅಥವಾ ಶಬ್ದ ಆಗಿರ್ಬೇಕು. ಅದನ್ನ ಬಿಟ್ರೆ ಆಕೃತಿಗಳಾಗಿರ್ಬೋದು. ಈ ರೀತಿಯಾದಂತ ಬೇರೆ ಬೇರೆ ವಿಧದ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಜೋಡಿಸುವುದನ್ನ ನಾವು ಕ್ರಮಾನುಗತಿ ಅಂತ ಕರಿತೀವಿ. ಹಾಗಾದ್ರೆ ಸರಣಿ ಅಥವಾ ಶ್ರೇಣಿ. ಸರಣಿ ಮತ್ತು ಶ್ರೇಣಿ ಏನಪ್ಪಾ? ಕ್ರಮದ ನಿರಂತರತೆಯನ್ನು ತೋರಿಸ್ಬೇಕದು. ಅದು ನೀಟಾಗಿ ಒಂದ ಕ್ರಮವಾಗಿರ್ಬೇಕು, ಅದನ್ನ ನಾವು ಶ್ರೇಣಿ ಅಂತ ಕರಿತೀವಿ. ಹಾಗಾದ್ರೆ ನೋಡ್ರಿ, ನೆಕ್ಸ್ಟ್ ಬರುವಂತದ್ದು ಸಾಮಾನ್ಯ ಶ್ರೇಣಿಗಳು ಯಾವುವು? ಶ್ರೇಣಿ ಅಂದ್ರ ಕಲ್ತ್ರಿ, ಶ್ರೇಣಿ ಮತ್ತ ಸರಣಿ ಎರಡು ಒಂದ. ಆದ್ರ ಅದ್ರಾಗ ಮತ್ತೆ ಟೈಪ್ಸ್ ಅದಾವ. ಯಾವ್ಯಾವು? ಸಂಖ್ಯಾ ಶ್ರೇಣಿ, ಅಕ್ಷರಗಳ ಶ್ರೇಣಿ, ಅಕ್ಷರ ಅಥವಾ ಸಂಖ್ಯೆಗಳ ಶ್ರೇಣಿ ಮತ್ತ ಆಕೃತಿಗಳ ಶ್ರೇಣಿ. ಹಾಗಾದ್ರೆ ಈಗ ನಾವು ಮೊದಲು ನೋಡುದೇನು? ಸಂಖ್ಯಾ ಶ್ರೇಣಿ. ಸಂಖ್ಯಾ ಶ್ರೇಣಿ ಅಂದ್ರೆ ಏನಪ್ಪಾ? ಇಲ್ಲಿ ಸಂಖ್ಯೆಗಳು ತಾರ್ಕಿಕ ರೀತಿಯಲ್ಲಿ ಪರಸ್ಪರ ನಿರ್ದಿಷ್ಟ ಸಂಬಂಧವನ್ನ ಹೊಂದಿರುತ್ತವೆ. ಸಂಖ್ಯೆಗಳು ಇರ್ತಾವಪ್ಪ, ಅದ್ರಲ್ಲಿ ಸಂಬಂಧ ಏನಾಗಿರ್ತೈತಿ? ನಿರ್ದಿಷ್ಟವಾಗಿರ್ತೈತಿ. ಅಂತಹ ನಾವು ಸಂಖ್ಯೆಗಳನ್ನ ರೇಖೆ ಒಳಗೆ ಇರ್ತೈತಿ, ಅಂದ್ರೆ ಶ್ರೇಣಿ ಒಳಗಿರ್ತೈತಿ. ತಿಳಿತಲ್ಲಪ್ಪ. ನೆಕ್ಸ್ಟ್ ಬರುವಂತದ್ದು ಸಂಖ್ಯಾ ಶ್ರೇಣಿಯ ಪ್ರಕಾರಗಳು. ಸಂಖ್ಯಾ ಶ್ರೇಣಿಯ ಪ್ರಕಾರಗಳು ಯಾವ್ಯಾವ ಬರ್ತಾವ ಅಂದ್ರ ಅಂತರದ ಶ್ರೇಣಿಗಳು. ಯಾವುವು? ಅಂತರದ ಶ್ರೇಣಿಗಳು. ಅಂತರ ಶ್ರೇಣಿ ಅಂದ್ರೇನು? ಶ್ರೇಣಿಗಳಲ್ಲಿ ಸಂಖ್ಯೆಗಳು ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಲ್ಲಿ ಬರ್ದಿರ್ಬೇಕು. ಅಂತರ ಅಂತರ ಅಂದ್ರೆ ಏನಪ್ಪಾ? ಡಿಫ್ರೆನ್ಸ್. ಆ ಸಂಖ್ಯೆ ಒಳಗ ಡಿಫ್ರೆನ್ಸ್ ಹೆಂಗಿರ್ಬೇಕಂದ್ರ ಏರಿಕೆನಾರಾಗಿರ್ಬೇಕು, ಇಳಿಕೆನಾರಾಗಿರ್ಬೇಕು. ಅಂತಹ ನಾವು ಶ್ರೇಣಿಗಳನ್ನ ಅಂತರದ ಶ್ರೇಣಿಗಳಂತ ಕರಿತೇವಿ. ನೆಕ್ಸ್ಟ್ ಬರುವಂತದ್ದು ಸ್ಥಿರ ಅಂತರದ ಶ್ರೇಣಿಗಳು. ಸ್ಥಿರ ಅಂತರ, ಸ್ಥಿರ ಅಂದ್ರೆ ಏನಪ್ಪಾ? ಕಾನ್ಸ್ಟಂಟ್. ಹೌದಪ್ಪ? ಸ್ಥಿರ ಅಂದ್ರೇನ? ಕಾನ್ಸ್ಟಂಟ್. ಇಲ್ಲಿ ಕಾನ್ಸ್ಟಂಟ್ ಆಗಿ ಅಂತರನ ಹೊಂದಿರುವಂತ ಒಕ್ಕ ನಾವು ಸ್ಥಿರ ಅಂತರ ಶ್ರೇಣಿ ಅಂತ ಕರಿತೇವಿ. ಇಲ್ಲಿ ಒಂದು ಉದಾಹರಣೆ ತಗೊಂತೇನೆ ನೋಡ್ರಿ ನಿಮ್ಗೆ ಎಕ್ಸಾಂಪಲ್. ಏನೈತಿ ಅಂದ್ರ 6, 12, 18, 24, so on. ಹೌದಪ್ಪ? 6, 12, 18, 24. ಇಲ್ಲಿ ನೋಡ್ರಿ, 6ಕ್ಕೆ ಎಷ್ಟು ಕೂಡ್ಸಿದ್ರ 12ಪ? 6ಕ್ಕೆ 6 ಕೂಡ್ಸಿದ್ರ 12ಪ್ಪ. 12ಕ್ಕೆ ಎಷ್ಟು ಕೂಡ್ಸಿದ್ರ 18ಪ? 6 ಕೂಡ್ಸಿದ್ರ 18. 18ಕ್ಕೆ ಎಷ್ಟು ಕೂಡ್ಸಿದ್ರ 24ಪ? 6 ಕೂಡ್ಸಿದ್ರ 24. ಹಾಗಾದ್ರೆ ಇಲ್ಲಿ ಅಂತರ ಎಷ್ಟೈತಪ್ಪ? ಎರಡು ಸಂಖ್ಯೆಗಳ ನಡುವಿನ ಅಂತರ ಎಷ್ಟೈತಿ? 6 ಐತಿ. ಈ ರೀತಿಯಾಗಿ ಅಂತರವನ್ನ ಹೊಂದಿರ್ಬೇಕು ಆ ಸಂಖ್ಯೆಗಳು. ಎರಡು ಸಂಖ್ಯೆಗಳ ನಡುವಿನ ಅಂತರ ಎಷ್ಟೈತಿ? 6 ಐತಿ. ತಿಳಿತಲ್ಲಪ್ಪ? ನಡುವಿನ ಅಂತರ 6. ಇವಾಗ ಇನ್ನೊಂದು ಎಕ್ಸಾಂಪಲ್ ತಗೊಂತೇ ನೋಡ್ರಿ. 10, 20, 30, 40, 50. ಹೌದಪ್ಪ? ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಗಳ ನಡುವೆ ಎಷ್ಟು ಅಂತರ ಐತಪ್ಪ? ಇಲ್ಲಿ ಎಷ್ಟೈತಿ? 10 ಐತಿ. 10ಕ್ಕೆ 10 ಕೂಡ್ಸಿದ್ರೆ 20. ಇಲ್ಲಿ ಎಷ್ಟೈತಿ? ಇಲ್ಲಿನೂ 10 ಐತಿ. ಇಲ್ಲಿ ಎಷ್ಟೈತಿ? 10 ಐತಿ. ಇಲ್ಲಿ ಎಷ್ಟೈತಪ್ಪ? 10 ಐತಿ. ಹಾಗಾದ್ರೆ ಇಲ್ಲಿ ಎರಡು ಸಂಖ್ಯೆಗಳ ನಡುವಿನ ಅಂತರ ಎಷ್ಟೈತಪ್ಪ? 10 ಐತಿ. ಈ ರೀತಿಯಾಗಿ ಡಿಫ್ರೆನ್ಸ್ ಅನ್ನ ಹೊಂದಿರ್ಬೇಕು. ಅದು ಡಿಫ್ರೆನ್ಸ್ ಹೆಂಗಿರ್ಬೇಕು? ಕಾನ್ಸ್ಟೆಂಟ್ ಆಗಿರ್ಬೇಕು. ಕಾನ್ಸ್ಟೆಂಟ್ ಅಂದ್ರೇನು? ಸ್ಥಿರ. 6 ಮತ್ತು 12ರ ನಡುವ 6, 12 ಮತ್ತು 18ರ ನಡುವ 6, 18 ಮತ್ತು 24ರ ನಡುವ 6. ಈ ರೀತಿಯಾಗಿ ಸ್ಥಿರವಾದ ಅಂತರವನ್ನ ಹೊಂದಿರೋದಕ್ಕ ನಾವು ಸ್ಥಿರ ಅಂತರದ ಶ್ರೇಣಿಗಳು ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಎರಡನೇದ್ ಏನೈತಂದ್ರ ಅದು ಏರಿಕೆ ಆತಪ್ಪ. ಇವಾಗ ನೋಡ್ರಿ, 100, 90, 80, ಹೌದಪ್ಪ. ನೆಕ್ಸ್ಟ್ 70, 60. ಅದು ಏರಿಕೆ ಆಗುವಂತ ಹೋಗಿತ್ತು. ಇಲ್ಲಿ ಏನಾಗಿತ್ತಪ್ಪ? ಇಳಿಕೆ ಆಗೈತಿ. ಹೌದಾ? ಇಲ್ಲಿ ಕ್ರಮಗಳಲ್ಲಿ ಇಳಿಕೆ ಆಗೈತಿ. 10 ಮತ್ತು 90 ನಡುವೆ ಎಷ್ಟು ಡಿಫ್ರೆನ್ಸ್ ಐತಪ್ಪ? -10. ಹತ್ರಾಗ ಸಾರಿ 100ರಾಗ 10 ಕಳೆದ್ರೆ ಎಷ್ಟಪ್ಪ? 90. 90ರಾಗ 10 ಕಳೆದ್ರೆ ಎಷ್ಟಪ್ಪ? 80. 80ರಾಗ 10 ಕಳೆದ್ರೆ ಎಷ್ಟಪ್ಪ? 70. 70ರಾಗ 10 ಕಳೆದ್ರೆ ಎಷ್ಟಪ್ಪ? 60. ಈ ರೀತಿಯಾಗಿ ಇಲ್ಲಿನೂ ಕೂಡ ಏನಿರ್ಬೇಕು? ಸ್ಥಿರವಾಗಿರ್ಬೇಕು, ಆದ್ರೆ ಇಳಿಕೆ ಕ್ರಮದಾಗ ಐತಿ. ಇಲ್ಲಿ ಎರಡು ಕ್ರಮಾನುಗತ ಸಂಖ್ಯೆಗಳ ನಡುವಿನ ಅಂತರ ಎಷ್ಟೈತಪ್ಪ? -10 ಐತಿ. ಎಷ್ಟೈತಿ? -10 ಐತಿ. ಇವಾಗ ಇನ್ನೊಂದು ಎಕ್ಸಾಂಪಲ್ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತ. 10, 8, 6, 4, 2. ಹೌದಾ? ಇಲ್ಲಿನೂ ಎಷ್ಟೈತಪ್ಪ ಅಂತರ? -2 ಐತೆಪ್ಪ. ತಿಳಿತನ? ಈ ರೀತಿಯಾಗಿ ಸ್ಥಿರವಾದ ಅಂತರವನ್ನ ಹೊಂದಿರ್ಬೇಕು. ಅವುಗಳನ್ನ ನಾವು ಸ್ಥಿರ ಅಂತರದ ಶ್ರೇಣಿಗಳು ಅಂತ ಕರಿತೀವಿ. ತಿಳಿತಲ್ಲ?
ಇವು ಬಹಳ ಈಸಿ ಇರ್ತಾವ. ನೀವೇನ್ ಮಾಡ್ಬೇಕು, ಒಂದ್ಸಲ ಪರ್ಫೆಕ್ಟ್ ಆಗಿ ಕಲಿಬೇಕು. ಅಂದ್ರೆ NMMS exam ಅನ್ನ ನೀವು 100% ಏನ್ ಹಾಕಿರಿ, ಪಾಸ್ ಹಾಕಿರಿ. ನೆಕ್ಸ್ಟ್ ಮೂರನೇದ್ ನೋಡ್ರಿ, ಬದಲಾಗುವ ಅಂತರದ ಶ್ರೇಣಿಗಳು. ಬದಲಾಗುವ ಅಂತರದ ಶ್ರೇಣಿಗಳು. ಈ ರೀತಿಯ ಶ್ರೇಣಿಗಳಲ್ಲಿ ಕ್ರಮಾನುಗತ ಎರಡು ಸಂಖ್ಯೆಗಳ ನಡುವಿನ ಅಂತರ ಹೆಚ್ಚು ಅಥವಾ ಕಡಿಮೆ ಆಗಿರ್ತೈತಿ. ಇಲ್ಲಿ ಹೆಚ್ಚಾಗಿರ್ಬೇಕಂತೇನಿಲ್ಲ, ಕಡಿಮೆ ಆಗಿರ್ಬೇಕಂತಿಲ್ಲ, ಹೆಚ್ಚುನೂ ಆಗಿರ್ತೈತಿ, ಕಡಿಮೆನೂ ಆಗಿರ್ತೈತಿ. ಅಂತರ ಧನ ಸಂಖ್ಯೆ, ಋಣ ಸಂಖ್ಯೆ ಅಥವಾ ಭಿನ್ನ ರಾಶಿ ಆಗಿರ್ತೈತಿ. ಅಂತರ ಅಂದ್ರೆ ಏನಪ್ಪಾ? ವ್ಯತ್ಯಾಸ. ಹೌದಾ? ಹೆಚ್ಚು ಕಮ್ಮಿ ಅನ್ನೋದಕ್ಕ ನಾವೇನಂತೀವಿ? ಅಂತರ ಅಂತೇವಿ ಮತ್ತ ವ್ಯತ್ಯಾಸ ಅಂತೇವಿ. ಹಾಗಾದ್ರೆ ಎರಡು ಸಂಖ್ಯೆಗಳ ನಡುವಿನ ಅಂತರ ಏನಿರ್ಬೇಕು? ಹೆಚ್ಚಿಗಿನಾರ ಇರ್ಬೇಕು, ಕಡಿಮೆನಾರ ಇರ್ಬೇಕು. ಅಲ್ಲಿ ನಡುವಿರುವಂತ ಸಂಖ್ಯೆಗಳು ಹೆಂಗಿರ್ಬೇಕು? ಧನ ಸಂಖ್ಯೆ ಇರ್ಬೇಕು, ಋಣ ಸಂಖ್ಯೆ ಇರ್ಬೋದು ಅಥವಾ ಭಿನ್ನ ರಾಶಿ ಆಗಿರ್ಬೋದು. ಹಾಗಾದ್ರೆ ಅಂತರ ಏರಿಕೆ ಕ್ರಮದಾಗ, ಹೆಂಗಿರ್ತೈತಿ ನೋಡ್ರಿ, ಒಂದ್ ಎಕ್ಸಾಂಪಲ್ ಕೊಡ್ತೇನಿ. 1, 4, 8, 13, 19, 26. ಹೌದಪ್ಪ? 1, 4, 8, 13, 19, 26. 1 ಮತ್ತ 3 ನಡುವೆ ಎಷ್ಟು, 1 ಮತ್ತ 4 ನಡುವೆ ಎಷ್ಟು ಡಿಫ್ರೆನ್ಸ್ ಐತಪ್ಪ? 3 ಐತಿ. ಹೌದಪ್ಪ? ನೆಕ್ಸ್ಟ್ 3 ಮತ್ತ 8 ನಡುವೆ ಎಷ್ಟು ಡಿಫ್ರೆನ್ಸ್ ಐತಪ್ಪ? 4 ಐತಿ. 8 ಮತ್ತ 13 ನಡುವೆ ಎಷ್ಟು ಡಿಫ್ರೆನ್ಸ್ ಐತಪ್ಪ? 5 ಐತೆ. 13 ಮತ್ತ 19 ನಡುವೆ ಎಷ್ಟು ಡಿಫ್ರೆನ್ಸ್ ಐತಿ? 6 ಡಿಫ್ರೆನ್ಸ್ ಐತಿ. 19 ಮತ್ತು 26 ನಡುವೆ ಎಷ್ಟು ಡಿಫ್ರೆನ್ಸ್ ಐತಿ? 7 ಡಿಫ್ರೆನ್ಸ್ ಐತಿ. ಇಲ್ಲಿ ಮುಂದೆ ಸಂಖ್ಯೆಗಳು ಇರ್ಬೋದು ಇವು. ಹೌದಾ? ಹಾಗಾದ್ರೆ ಇಲ್ಲಿರುವಂತ ನಡುವಿರುವಂತ ವ್ಯತ್ಯಾಸ ಏನಾಗೈತಿ? ಏರ್ಕೊಂತ ಹೋಗೈತಿ. ಇಲ್ಲಿ ನೋಡ್ರಿ, 1 ಮತ್ತ 4 ನಡುವೆ 3 ಐತಿ. ಇಲ್ಲಿ ನೆಕ್ಸ್ಟ್ 4 ಆಗೈತಿ. ಇಲ್ಲಿ ನೆಕ್ಸ್ಟ್ 5, 6, 7, ಮುಂಬರುವಂತ ಸಂಖ್ಯೆ 8 ಆಗಿರ್ಬೋದು, 8 ಆಗಿರ್ತೈತಿ. ಅಂತ ಸಂಖ್ಯೆಗಳನ್ನ ನಾವು ಅಂತರ ಏರಿಕೆ ಕ್ರಮ ಅಂತ ಕರಿತೇವಿ. ತಿಳಿತಲ್ಪ? ನೆಕ್ಸ್ಟ್ ಪುನರಾವರ್ತಿತ ಏರಿಕೆ ಕ್ರಮ ಹೆಂಗ್ ನೋಡ್ರಿ, ಎಕ್ಸಾಂಪಲ್ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ. 10, 12, 15, 17, 20, 22, 25, ಸೊ ಹೌದಪ್ಪ? 10 ಐತಿ, 12 ಐತಿ, 15 ಐತಿ, 17 ಐತಿ, 20 ಐತಿ, 22 ಐತಿ, 25 ಐತಿ. ಇವುಗಳಲ್ಲಿ ಇದು ಏನೈತಿ? ಪುನರಾವರ್ತಿತ. ಪುನರಾವರ್ತಿತ. ಹಾಗಾದ್ರೆ 10ಕ್ಕೆ ಎಷ್ಟು ಕುಡ್ಸಿದ್ರ 12ಪ? 2 ಕುಡ್ಸಿದ್ರ. 12ಕ್ಕೆ ಎಷ್ಟು ಕುಡ್ಸಿದ್ರ 15ಪ? 3 ಕುಡ್ಸಿದ್ರ. ಹೌದಪ್ಪ? ಮತ್ತ 15ಕ್ಕೆ ಎಷ್ಟು ಕುಡ್ಸಿದ್ರ 17ಪ? 2 ಕುಡ್ಸಿದ್ರ. 17ಕ್ಕೆ 20 ಆಗ್ಬೇಕಂದ್ರೆ ಎಷ್ಟು ಕುಡಿಸ್ಬೇಕಪ್ಪ? 3 ಕುಡಿಸ್ಬೇಕ. 20ಕ್ಕ 22 ಆಗ್ಬೇಕಂದ್ರೆ ಎಷ್ಟು ಕುಡಿಸ್ಬೇಕಪ್ಪ? 2 ಕುಡಿಸ್ಬೇಕು. 22ಕ್ಕೆ 25 ಆಗ್ಬೇಕಂದ್ರೆ ಎಷ್ಟು ಕುಡಿಸ್ಬೇಕಪ್ಪ? 3. ನೋಡ್ರಿ, ಇಲ್ಲಿ ನಿಮ್ಗ ವ್ಯತ್ಯಾಸ ಹೆಂಗ್ ಬಂತಪ್ಪ? 2 3 2 3 2 3 ಬಂತ.
ಇದಕ್ಕ ಏನಂತೇನೋ ಪುನರಾವರ್ತಿತ ಏರಿಕೆ ಕ್ರಮ ಅಂತ ಕರಿತೇವಿ. ಒಂದ್ಸಲ 2 ಕೂಡಿಸ್ಬೇಕು, ಒಂದ್ಸಲ 3 ಕೂಡಿಸ್ಬೇಕು. ಹಾಗಾದ್ರೆ ಇಲ್ಲಿ 3 ಬಂದೈತೆಪ್ಪ, ನೆಕ್ಸ್ಟ್ ಎಷ್ಟ್ ಕೂಡಿಸ್ತೀರಿ? 2. 25ಕ್ಕೆ 2 ಕೂಡಿಸಿದ್ರೆ 27. ಈ ರೀತಿಯಾಗಿ ಪುನರಾವರ್ತನೆಗೊಳ್ಬೇಕಾದ ಆನ್ಸರ್ ಅನ್ನ ಅದನ್ನ ನಾವು ಪುನರಾವರ್ತಿತ ಏರಿಕೆ ಕ್ರಮ ಅಂತ ಕರಿತೀವಿ. ತಿಳಿತಾ? ನೆಕ್ಸ್ಟ್ ಪುನರಾವರ್ತಿತ ಇಳಿಕೆ ಕ್ರಮ. ಮೂರನೇದ್ದೇನಪ್ಪಾ? ಪುನರಾವರ್ತಿತ ಇಳಿಕೆ ಕ್ರಮ. ಹೆಂಗ? 80, 70, 80, 70, 61, 53, 46, 40. ಹೌದಾ? ಇಲ್ಲಿ ಸಂಖ್ಯೆಗಳು ಏನದಾವು? 80 ಐತಿ, 76 ಐತಿ, ಮತ್ತೇನೈತಪ್ಪ? 61, 53, 46, 40. ಈ ರೀತಿಯಾದ ಸಂಖ್ಯೆಗಳದಾವಪ್ಪ. ಇಲ್ಲಿ ಅಂತರಗಳನ್ನ ನೋಡ್ರಿ. 80, 70 ಅಂತರಗಳಂತ ಬರ್ಕೊಂಡ್ಬಿಡೋಣ್ರಿ. ನೀವೇನ್ ತಿಳ್ಕೊರಿ, ಒಂದ್ ಸಂಖ್ಯೆಯಾಗಿಂದ ಒಂದ್ ಸಂಖ್ಯೆ ಅಂತರ. 80ರಿಂದ 70 ಎಷ್ಟೈತಪ್ಪ? -10 ಐತಿ. 70ರಿಂದ 61 ಎಷ್ಟೈತಪ್ಪ? 9 ಐತಿ. ಹೌದಾ? ಈ ಎರಡು ಸಂಖ್ಯೆಗಳ ನಡುವೆ -10 ಐತಿ. ಇದರಿಂದ ಇದಕ್ಕೆ ಎಷ್ಟೈತಪ್ಪ? -9 ಐತಿ. ಅದನ್ನ ಇಲ್ಲಿ ಏನ್ ಮಾಡ್ಕೊಳತ್ತೆ ನಾನು? ಬರ್ಕೊಳತ್ತೆ. ನೆಕ್ಸ್ಟ್ 61ರಿಂದ 53 ಎಷ್ಟೈತಪ್ಪ? -8 ಐತೆ. ಹೌದು. ಮತ್ ನೆಕ್ಸ್ಟ್ ಎಷ್ಟೈತಪ್ಪ? 53ರಿಂದ 46 -7 ಐತೆ. 46ರಿಂದ 40 ಎಷ್ಟು ಐತಪ್ಪ? 6 ಐತೆ. ಈ ರೀತಿಯಾಗಿ ಇಳ್ಕೊಂತ ಹೋಗ್ಬೇಕು. ನಮ್ಮ ಅಂತರ ಏನಾಗ್ಬೇಕಪ್ಪ? ಇಳ್ಕೊಂತ ಹೋಗ್ಬೇಕು. ಅವುಗಳನ್ನ ನಾವೇನಂತ ಕರಿತೇವಿ? ಪುನರಾವರ್ತಿತ ಇಳಿಕೆ ಕ್ರಮ ಅಂತ ಕರಿತೇವಿ. ತಿಳಿತಲ್ಲಪ್ಪ? ಇಲ್ಲಿ ಇಳ್ದೈತೇನೆ ಇಲ್ಲ? -10 ದೊಡ್ಡದನ 9 ದೊಡ್ಡದಪ್ಪ? -10 ದೊಡ್ಡದು ಏನ್ -9 ದೊಡ್ಡದು? ನಿಮ್ಮ ಪ್ರಕಾರ -10 ದೊಡ್ಡದಂತೀರಿ, ಆದ್ರ -9 ದೊಡ್ಡದು. ಯಾವಾಗ ಋಣಾತ್ಮಕ ಸಂಖ್ಯೆಗಳು ಬರ್ತಾವು, ಸಂಖ್ಯೆ ಹೆಂಗ್ ಸಣ್ಣವಾಕೊಂತ ಅವಾಗ ಬೆಲೆ ಏನಾಗತ್ತ? ಹೆಚ್ಚಿಗೆ ಆಗತ್ತ. -1 ದೊಡ್ಡದು 0 ದೊಡ್ಡದು ಅಂತ ಕೇಳಿದ್ರ 0 ದೊಡ್ಡದು ಅಂತ ಹೇಳ್ಬೇಕು. -1 ಏನು ಸಣ್ಣದು. -1 ದೊಡ್ಡದು -5 ದೊಡ್ಡದು? -1 ದೊಡ್ಡದು. ಹೆಂಗ ಸಂಖ್ಯೆಗಳ ಬೆಲೆ ಹೆಂಗ್ ಹೆಚ್ಚಿಗೆ ಹಾಕೊಂತ ಹೋಗೈತಿ, ಅಲ್ಲಿ ಋಣಾತ್ಮಕ ಇದ್ರ ಅದು ಏನಾಗುತ್ತ? ಸಣ್ಣದಾಗತ್ತ. ತಿಳಿತಲ್ಪ? ಪುನರಾವರ್ತಿತ ಇಳಿಕೆ ಕ್ರಮ. ನೆಕ್ಸ್ಟ್ ಬರುವಂತದ್ದು ಅಂತರಗಳ ಅಂತರಕ್ರಮ. ಅಂತರಗಳ ಅಂತರಕ್ರಮ ಹೆಂಗೈತ್ಪ? 5, 10, 20, 25ರಿಂದ 35, 55, ನೆಕ್ಸ್ಟ್ 80. 5, 10, 20, 35, 55, 80. ಇಲ್ಲಿ ನೋಡ್ರಿ, ಇವುಗಳ ಅಂತರಗಳ ಅಂತರ್ಕ್ರಮ ಅಂತ. 5, 10, 15, 20, 25, ಇವೆಲ್ಲ ಏನು ಪ್ಲಸ್. ಇದ್ರಾಗ ನೋಡ್ರಿ ಎಷ್ಟ್ ಹೆಚ್ಚಿಗೆ ಆತ್ಪ? 5 ಹೆಚ್ಚಿಗೆ ಆತ. ಇಲ್ಲಿ ಎಷ್ಟ್ ಹೆಚ್ಚಿಗೆ ಆತ್ಪ? 5 ಹೆಚ್ಚಿಗೆ ಆತ. ಇಲ್ಲಿ ಎಷ್ಟ್ ಹೆಚ್ಚಿಗೆ ಆತ್ಪ? 5. ಇಲ್ಲಿ ಎಷ್ಟ್ ಹೆಚ್ಚಿಗೆ ಆತ್ಪ? 5. ಈ ರೀತಿಯಾಗಿ ಅಂತರಗಳು ಏನಾಗಿರ್ಬೇಕಿಲ್ಲಿ? ಸೇಮ್ ಆಗಿರ್ಬೇಕು. ಅಥವಾ ಶ್ರೇಣಿಯ ಪದಗಳ ನಡುವಿನ ಅಂತರಗಳು ಭಿನ್ನ ವಿಭಿನ್ನವಾಗಿದ್ದರೂ ಅಂತರಗಳು ಒಂದೇ. ಶ್ರೇಣಿ ಡಿಫ್ರೆನ್ಸ್ ಚೇಂಜ್ ಐತಿ, ಬಟ್ ಅಂತರ ಏನೈತಪ್ಪ? ಒಂದ ಐತಿ. ಅದು ಎಷ್ಟಾಗೈತಿ? 5 ಆಗೈತಿ ಅಂತ ನಾವಿಲ್ಲಿ ಏನ್ ಮಾಡ್ಬೋದು? ಹೇಳ್ಬೋದು. ತಿಳಿತಲ್ಲ? ನೆಕ್ಸ್ಟ್ ಗುಣಲಬ್ಧ ಶ್ರೇಣಿಗಳು. ಗುಣಲಬ್ಧ ಶ್ರೇಣಿ ಏನ್ ಹೇಳ್ತೈತೆ ಅಂದ್ರ ಈ ಶ್ರೇಣಿಯಲ್ಲಿ ಸಂಖ್ಯೆಗಳು ಒಂದು ಸ್ಥಿರಾಂಕದ ಅಪವರ್ತ್ಯಗಳಾಗಿರಬಹುದು. ಅಪವರ್ತ್ಯ ಅಂದ್ರೆ ಗೊತ್ತಲ್ಲ ನಿಮ್ಗ, ಮಗ್ಗಿ, ಹೌದಾ? ಅವು ಏನಾಗಿರ್ಬೋದು? ಅಪವರ್ತ್ಯಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಗುಣಲಬ್ಧ, ಬೇರೆ ಬೇರೆ ಸಂಖ್ಯೆಗಳ ಗುಣಲಬ್ಧ ಆಗಿರ್ಬೋದು. ಅದು ಒಂದು ಅಪವರ್ತ್ಯ ಆಗಿರ್ಬೇಕಪ್ಪ, ಇಲ್ಲ ಅದು ಬೇರೆ ಬೇರೆ ಸಂಖ್ಯೆಗಳದ್ದು ಏನಾಗಿರ್ಬೇಕು? ಗುಣಲಬ್ಧ ಆಗಿರ್ಬೇಕು. ಅಥವಾ ಮತ್ತೇನಾಗಿರ್ಬೇಕು? ಪ್ರತಿ ಸಂಖ್ಯೆಗಳನ್ನು ಬೇರೆ ಬೇರೆ ಸಂಖ್ಯೆಗಳಿಂದ ಕ್ರಮವಾಗಿ ಗುಣಿಸಿ ಏರಿಕೆ ಇಳಿಕೆ ಕ್ರಮದಲ್ಲಿ ಬರಿಬಹುದು. ಅವುಗಳನ್ನ ನಾವು ಗುಣಲಬ್ಧ ಶ್ರೇಣಿ ಅಂತ ಕರಿತೇವಿ. ಒಂದು ಅಪವರ್ತಿ ಆಗಿರ್ಬೇಕು, ಹೌದಾ? ಇನ್ನೊಂದು ಇಲ್ಲ ಗುಣಲಬ್ಧ ಆಗಿರ್ಬೇಕು, ಇಲ್ಲಪ್ಪ ಇನ್ನೊಂದ್ ಏನಾಗಿರ್ಬೇಕು? ಅವುಗಳನ್ನ ಬೇರೆ ಬೇರೆ ಸಂಖ್ಯೆಗಳಿಂದ ಗುಣಿಸಿ ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರಿಬಹುದು. ಅವುಗಳನ್ನ ನಾವು ಗುಣಲಬ್ಧ ಶ್ರೇಣಿಗಳು ಅಂತ ಕರಿತೀವಿ. ಒಂದು ಉದಾಹರಣೆ ನೋಡ್ರಿ ನೀವು, ಉದಾಹರಣೆ ನೋಡಿದ್ರೆ ತಿಳಿತೈತಿ. 1, 6, 30, 120, 360. ಹೌದಪ್ಪ? ಒಂದಕ್ಕೆ ಎಷ್ಟರಲ್ಲಿ ಗುಣಿಸ್ಯಾರಪ್ಪ? ಇಲ್ಲಿ ಆರಲ್ಲೇ ಗುಣಿಸ್ಯಾರ. ಒಂದ್ ಆರ್ಲೆ ಆರ, ಒಂದ್ ಆರ್ಲೆ ಆರು. ಆರಕ್ಕೆ ಎಷ್ಟರಲ್ಲಿ ಗುಣಿಸ್ಯಾರಪ್ಪ? ಐದರಲ್ಲಿ ಗುಣಿಸ್ಯಾರ. ನೆಕ್ಸ್ಟ್ 30ಕ್ಕೆ ಎಷ್ಟರಲ್ಲಿ ಗುಣಿಸ್ಯಾರಪ್ಪ? ನಾಲ್ಕರಲ್ಲಿ ಗುಣಿಸ್ಯಾರ. 120ಕ್ಕೆ ಎಷ್ಟರಲ್ಲಿ? 12 ಮೂರ್ಲೆ 36, 360 ಎಷ್ಟರಲ್ಲಿ ಗುಣಿಸ್ಯಾರ? 303ಲೆ ಗುಣಿಸಿದ್ದಾರೆ. ಈ ರೀತಿಯಾಗಿ ನಾವು ಏನ್ ಮಾಡಿರ್ತಾರೆ ಇಲ್ಲಿ? ಗುಣಾಕಾರವನ್ನ ಮಾಡಿರ್ತಾರ. ತಿಳಿತಲ್ಲಪ್ಪ? ಒಂದ್ ಆರ್ಲೆ ಆರು ಏನ್ ಹೇಳನವ? ಗುಣಾಕಾರ ಮಾಡಿರ್ಬೋದು ಅಂತ ಹೇಳೋಣ. ಆರ್ ಐದ್ಲೆ 30, 34ಲೆ 120, 123ಲೆ 360. ಇಲ್ಲಿ ಏನಾಗೈತಿ? ಇದು ಇಳ್ಕೊಂತ ಹೋಗೈತೇನೆ ಇಲ್ಲ? ಸಂಖ್ಯೆಗಳನ್ನ ಕ್ರಮವಾಗಿ ಗುಣಿಸಿ ಇಳಿಕೆ ಕ್ರಮದಾಗ ಬರ್ದಾರ. ಇನ್ನೊಂದು ಉದಾಹರಣೆ ನೋಡ್ರಿ, ಗೊತ್ತಾಗ್ಬೋದು. 2, 6, 12, 20, 30.
ಹೌದಾಪ? ಇಲ್ಲಿ ಏನ್ ಮಾಡ್ಯಾನ? ಒಂದ ಎರಡ್ಲೆ ಎರಡ, ಎರಡ ಮೂರ್ಲೆ ಆರ, ಇಲ್ಲಿ ಮೂರ ನಾಲ್ಕಲೆ 12, ನಾಲ್ಕ ಐದ್ಲೆ 20, ಐದ ಆರ್ಲೆ 30ನಪ. ಹೌದಾ ಇಲ್ಲ? ಒಂದ್ ಎರಡ್ಲೆ ಎರಡಪ್ಪ, ಎರಡ ಮೂರ್ಲೆ ಆರ, ನಾಲ್ಕ ಮೂರ್ಲೆ 12, ಐದ ನಾಲ್ಕಲ್ಲಿ 20, ಆರ್ ಐದ್ಲೆ 30. ಇಲ್ಲಿನೂ ಕೂಡ ಏನ್ ಮಾಡ್ಯಾನ? ಸಂಖ್ಯೆಗಳನ್ನ ಗುಣಾಕಾರ ಮಾಡ್ಯಾನ. ಯಾವ ರೂಪದಾಗ? N into n plus 1 ರೂಪದಾಗ. N into n plus 1 ಹೆಂಗ? ಈಗ ಎನ್ ಒಂದ್ ಅಂತ ತಿಳ್ಕೊರಿ. ಎನ್ ಏನಪ್ಪ ಇದು? ಒಂದು. 1 plus 1, 1 into 1 plus 1 2ನ, ಎರಡ ಒಂದ್ಲೆ ಎರಡು. ಎನ್ ಒಂದಾದಾಗ ಗುಣಿಸುವಂತ ಸಂಖ್ಯೆ ಎರಡು, ಎನ್ ಎರಡಾದಾಗ ಗುಣಿಸುವಂತ ಸಂಖ್ಯೆ ಮೂರಾಗಿರ್ತೈತಿ. ಈ ರೀತಿಯಾಗಿ ಇಲ್ಲೇ ಸಂಖ್ಯೆಗಳನ್ನ ಏನ್ ಮಾಡ್ಯಾನಪ್ಪ ಅವ? ಗುಣಾಕಾರವನ್ನ ಮಾಡ್ಯಾನ. ತಿಳಿತಲ್ಲ? ನೆಕ್ಸ್ಟ್ ಇನ್ನೊಂದ್ ನೋಡ್ರಿ, 3, 7, 15, 31, 63. ಇವು ಏನಿವು ಎಲ್ಲ ಡಿಫ್ರೆಂಟ್ ಅದಾವಲ್ಲ ನಂಬರ್ ಅಂತ ವಿಚಾರ ಮಾಡ್ಬೇಡ್ರಿ. ಈಗ ಮೂರಪ್ಪ, ಇದನ್ನ ಹೆಂಗ್ ಗುಣಿಸಿರ್ತಾನ? ಹೆಂಗಂದ್ರ ಮೂರ್ ಹೆಂಗಂದ್ರ 3 ಇಂಟು 2 ಪ್ಲಸ್ 1. ಒನೇಕ ಮೂರ್ ಐತೆ, 3 ಇಂಟು 2 ಪ್ಲಸ್ 1, ಮೂರೆರಡೆ ಆರು, ಆರು ಒಂದು ಏಳು. ನೆಕ್ಸ್ಟ್ ನಂಬರ್ ಬಂತ. ಮುಂದ್ ನೋಡ್ರಿ, 7 ಇಂಟು 2 ಪ್ಲಸ್ 1, ಏಳು ಏಳೆ 14, 14ಕ್ಕೆ ಒಂದ್ ಕೂಡ್ಸಿದ್ರೆ ಎಷ್ಟಪ್ಪ? 15. ನೆಕ್ಸ್ಟ್ 15 ಇಂಟು 2 ಪ್ಲಸ್ 1, 15 ಏಳೆ 30, 30ಕ್ಕೆ ಒಂದ್ ಕೂಡ್ಸಿದ್ರೆ ಎಷ್ಟು? 31. ನೆಕ್ಸ್ಟ್ ಮುಂದೆ ಬರುವಂತದ್ದು 31 ಇಂಟು 2 ಪ್ಲಸ್ 1, 31 ಏಳೆ 62, 62ಕ್ಕೆ ಒಂದ್ ಕೂಡಿಸಿದ್ರೆ ಎಷ್ಟಪ್ಪ? 63. ತಿಳಿತಲ್ಲ ಯಾವ ರೀತಿ ಮಾಡ್ಬೇಕನ್ನೋದು? ಮೂರ್ ಐತೆ ಅಪ್ಪ, ಅದಕ್ಕೆ ಎರಡರಲ್ಲೇ ಗುಣಿಸ್ಬೇಕು, ಒಂದ್ ಕೂಡಿಸ್ಬೇಕು. ಈಗ ಏಳು ಐತೆ, ಮುಂದಿನ ಸಂಖ್ಯೆಯನ್ನ ಕಂಡು ಹಿಡಿಬೇಕಂದ್ರೆ ಎರಡರಲ್ಲೇ ಗುಣಿಸ್ಬೇಕು, ಅದಕ್ಕೆ ಒಂದ್ ಕೂಡಿಸ್ಬೇಕು. ನೆಕ್ಸ್ಟ್ 15 ಐತೆ, ಅದ್ರ ಮುಂದಿನ ಸಂಖ್ಯೆಯನ್ನ ಕಂಡು ಹಿಡಿಬೇಕಂದ್ರ 15 ಇಂಟು 2 ಮಾಡ್ಬೇಕು, ಪ್ಲಸ್ ಒಂದನ್ನ ಕೂಡಿಸ್ಬೇಕು. 31 ಐತಿ, ಅದ್ರ ಮುಂದಿನ ಸಂಖ್ಯೆ ಬೇಕಂದ್ರ 31 ಇಂಟು 2 ಮಾಡ್ಬೇಕಾ, ಪ್ಲಸ್ ಒಂದನ್ನ ಕೂಡಿಸ್ಬೇಕು. ಈ ರೀತಿಯಾಗಿ ನಾವು ಗುಣಲಬ್ಧದ ಶ್ರೇಣಿಗಳನ್ನ ಕಂಡುಹಿಡಿಬೇಕು. ಈ ಒಂದು NMMS ಎಕ್ಸಾಮಿಗೆ ನೀವೆಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತೀರಿ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ, ಅಷ್ಟು ಪರ್ಫೆಕ್ಟ್ ಆಗ್ತೀರಿ. ಇಲ್ಲೇ ಒಂದೇ ತರಹದ ಪ್ರಶ್ನೆಗಳು ಬರುವುದಿಲ್ಲ. ನೆಕ್ಸ್ಟ್ ಘನ ವರ್ಗ ಘನ ಶ್ರೇಣಿಗಳು. ವರ್ಗ ಘನ ಶ್ರೇಣಿ, ಹೌದಪ್ಪ? ವರ್ಗ ಹಾಗೂ ಗಣ ಶ್ರೇಣಿಗಳಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ವರ್ಗ, ಸಮಸಂಖ್ಯೆಗಳ ವರ್ಗ, ಬೆಸ ಸಂಖ್ಯೆಗಳ ವರ್ಗ, ಅವಿಭಾಜ್ಯ ಸಂಖ್ಯೆಗಳ ವರ್ಗ ಅಥವಾ ವರ್ಗ, ವರ್ಗಮೂಲ, ಘನ, ಘನಮೂಲ ಈ ತತ್ವಗಳನ್ನ ಬಳಸಿ ನಾವೇನ್ ಮಾಡ್ತೇವಪ್ಪ ಇಲ್ಲಿ ಉಪಯೋಗ ಮಾಡ್ತೇವಿ. ಇಲ್ಲಿ ಕೆಲವೊಮ್ಮೆ ಏನಾಗತ್ತಂದ್ರ ವರ್ಗ ಘನ ಸಂಖ್ಯೆಗಳಿಗೆ ಬೇರೆ ಬೇರೆ ಸಂಖ್ಯೆಗಳನ್ನ ಕೂಡಿಸ್ಬೋದು.
ಹೌದಪ್ಪ? ವರ್ಗ ಮತ್ತು ಘನ ಸಂಖ್ಯೆಗಳಿಗೆ ನಾವೇನ್ ಮಾಡ್ಬೋದು? ಬೇರೆ ಬೇರೆ ಸಂಖ್ಯೆಗಳನ್ನ ಕೂಡಿಸ್ಬೋದು ಅಥವಾ ಕಳಿಬೋದು, ಮತ್ ಬೇರೆ ಯಾವ್ದಾದ್ರು ಪ್ರಕ್ರಿಯೆಗಳನ್ನ ನಾವು ಮಾಡ್ಬೋದು. ತಿಳಿತಲ್ಲಪ್ಪ? ಕೂಡ್ಸು ಕಳಿ ಬಿಟ್ರೆ ಮತ್ತೆ ಯಾವ್ದಾವ್ ಗುಣಸು ಬಾಗ್ಸು, ಈ ಕ್ರಿಯೆಗಳನ್ನು ಕೂಡ ನಾವ್ ಇಲ್ಲಿ ಏನ್ ಮಾಡ್ಬೋದು? ಉಪಯೋಗ ಮಾಡ್ಕೋಬಹುದು. ಇಲ್ಲಿ ನೋಡ್ರಿ ಸೂತ್ರ ಅದಾವ, ಕೆಲವೊಂದಿಷ್ಟು ಸೂತ್ರ ಅದಾವ. ಒಂದೇ ಸೂತ್ರ ಏನಪ್ಪಾ? n+1. ಇಲ್ಲಿ n+1 ಹಾಕಿದಾಗ ನಮ್ಗ ಆನ್ಸರ್ ಏನ್ ಬರ್ತ? 0 1 2 3 4 5. ಇವು ಎನ್ ಬೆಲೆ. ಈಗ ಎನ್ ಒಂದ್ಸಲ 0 ಇದ್ರ, ಎನ್ 0 ಇದ್ರ ಬೆಲೆ ಏನಾಗುತ್ತೆ ಹೇಳ್ರಿ? 1 ಆಗುತ್ತೆ. ಹೌದಪ್ಪ? 0 + 1 1. ಎನ್ ಒಂದಿದ್ದಾಗ 1 + 1 2. ಎನ್ ಎರಡಿದ್ದಾಗ 2 1 3. ಎನ್ ಮೂರಿದ್ದಾಗ 3 1 4. ಎನ್ ನಾಲ್ಕಿದ್ದಾಗ 4 1 5. ಎನ್ ಐದಿದ್ದಾಗ 5 1 6. ಈ ರೀತಿಯಾಗಿ ಸಂಖ್ಯಾ ಶ್ರೇಣಿ ಏನಾಗುತ್ತಪ್ಪ? ಬೆಳೀತಾ ಹೋಕೈತಿ. ಎನ್ನ ಬೆಲೆನೂ ಏರಿಕೆ ಆದಂಗ ಸಂಖ್ಯಾ ಶ್ರೇಣಿಗಳು ಕೂಡ ಏನಕ್ಕವು? ಏರ್ತಾ ಹೋಗ್ತಾವ. ತಿಳಿತಲ್ಲಪ್ಪ? ನೆಕ್ಸ್ಟ್ ಬರುವಂತದ್ದು n-1. ಇಲ್ಲಿನೂ ಕೂಡ ಎನ್ ಬೆಲೆ ಏನ್ ಹಾಕ್ತೀರಿ? 1 2 3 4 ಎಷ್ಟಾದ್ರೂ ಹಾಕ್ರಿ. ಅವಾಗ ಇಲ್ಲಿ ನೋಡ್ರಿ, ಒಂದ್ ಎನ್ ಬೆಲೆ ಒಂದ್ ಇರ್ತೈತಿ, ಒಂದ್ರಾಗ ಒಂದ್ ಹೋದ್ರ 0. ಹೌದಪ್ಪ? ಎರಡ್ರಾಗ ಒಂದ್ ಹೋದ್ರ 1, ಮೂರ್ರಾಗ ಒಂದ್ ಹೋದ್ರ 2, ನಾಲ್ಕರಾಗ ಒಂದ್ ಹೋದ್ರ 3. ಹೌದಾಪ? ಈ ರೀತಿಯಾಗಿ ಸಂಖ್ಯಾ ಶ್ರೇಣಿಯನ್ನ ನಾವೇನ್ ಮಾಡ್ಬೇಕು? ಬರಿಬೇಕು. ಇವು ಗೊತ್ತಾಗ್ಬೇಕು ನಿಮ್ಗೆ ಸಂಖ್ಯಾ ಶ್ರೇಣಿ ಯಾವ ರೀತಿ ಬಂದಿರ್ತಾವ ಅಂತ. ನೆಕ್ಸ್ಟ್ 2n - 1. 1 2 3 4 ಹಾಕಿರ್ಬೋದಾ ನಾವು? ಬೇಕಂದ್ರೆ 5 ಹಾಕೋರಿ. ಈಗ ಎನ್ ಬೆಲೆ ಒಂದ್ ಹಾಕದಾಗ ಎರಡ ಒಂದ್ಲೆ ಎರಡು, ಎರಡರಾಗ ಒಂದ್ ಹೋದ್ರ ಒಂದಪ್ಪ. ನೆಕ್ಸ್ಟ್ ಎನ್ ಬೆಲೆ 2, ಎರಡೇಳೆ 4, ನಾಲ್ಕರಾಗ ಒಂದ್ ಹೋದ್ರ 3, ಮೂರೇಳೆ 6, ಆರರಾಗ ಒಂದ್ ಹೋದ್ರ 5. ಹೌದನ್ಪ? ನೆಕ್ಸ್ಟ್ 4, ನಾಲ್ಕೇಳೆ 8, ಎಂಟರಾಗ ಒಂದ್ ಹೋದ್ರೆ 7, ಐದೇಳೆ 10, ಹತ್ತರಾಗ ಒಂದ್ ಹೋದ್ರ 9. ಈ ರೀತಿಯಾಗಿ ನಾವು ಸಂಖ್ಯೆಗಳನ್ನ ಗುಣಿಸ್ಬೇಕಾದ್ರೆ ಎನ್ ಬೆಲೆ ಏನ್ ಹಾಕ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು. Next n square. N square ಅನ್ನ ಏನ್ ಹಾಕ್ತೀರಿ? 1 2 3 4. ಹೌದಪ್ಪ? 1 2 3 4. ಒಂದ ಒಂದ್ಲೆ 1, ಎರಡೇಳೆ 4, ಮೂರ್ ಮೂರ್ಲೆ 9, ನಾಲ್ಕ ನಾಲ್ಕಲೆ 16. ಹೌದಾ? ಇಲ್ಲಿ ಎನ್ ಏನ್ ಬೆಲೆ ಹಾಕ್ತೀರಿ ಅದನ್ನ ಎರಡ್ ಸಲ ಗುಣಿಸಿ ಇಡಬೇಕು. N square minus 1, n square minus 1. ಇಲ್ಲಿ ಏನಾಗುತ್ತ? ಸೇಮ್ 1 2 3 4 ಹಾಕೊಂಡ್ರೆ ಇವು ಸ್ವಾಭಾವಿಕ ಸಂಖ್ಯೆಗಳನ್ನ ತಗೊಂಡ್ರೆ ಸ್ವಲ್ಪ ಸರಳ ಆಕ್ಕವಂತಷ್ಟ. ಒಂದ ಒಂದ್ಲೆ ಒಂದು, ಒಂದ್ರಾಗ ಒಂದ್ ಹೋದ್ರ 0.
ಹೌದಪ್ಪ. ನೆಕ್ಸ್ಟ್ 2 7 4, 4ರಾಗ 1 ಹೋದ್ರ 3, 3 ಮೂರ್ಲೆ 9, 9ರಾಗ 1 ಹೋದ್ರೆ 8, ನಕ ನಕಲೆ 3 ಮೂರ್ಲೆ 9 ಮಾಡಿದ್ರಿ, 9ರಾಗ 1 ಹೋದ್ರ 8, ನಕ ನಕಲೆ 16, 16ರಾಗ 1 ಹೋದ್ರ 15. ಹೌದಪ್ಪ. 5 ಐದ್ಲಿ 25, 25ರಾಗ 1 ಹೋದ್ರ 24. ಈ ರೀತಿಯಾಗಿ ನಾವು ಸಂಖ್ಯೆಗಳ ಸೂತ್ರದಾಗ ಬೆಲೆಯನ್ನ ಹಾಕಿ ಕಂಡುಹಿಡಬೇಕು. ನಾ ಇವಾಗ ಏನ್ ಮಾಡ್ತೀನಿ, ಇಲ್ಲಿ ಸೂತ್ರವನ್ನ ಬರೀತೀನಿ, ಏನ ಬೆಲೆ ಹಾಕ್ತೀನಿ, ಇವುಗಳನ್ನ ಏನ್ ಮಾಡ್ರಿ ನೀವ ತುಂಬ್ರಿ. N square minus 1, next n square plus 1, next n square plus 2, n square plus 2, 2 n square plus 1. ಹೌದಪ್ಪ. N square plus n, n square plus n, next n square minus of n into n, n minus 1. ಏನಿಲ್ಲ, ಇದು ಸೂತ್ರ ನೋಡಕಷ್ಟ ದೊಡ್ಡದೈತಿ. ಎಲ್ಲಿ ಎನ್ ಎನ್ ಇರ್ತಲ್ಪ ಅಲ್ಲಿ ಏನ್ ಮಾಡ್ರಿ, ವ್ಯಾಲ್ಯೂವನ್ನ ಹಾಕ್ತಾ ಹೋಗ್ರಿ. ನೆಕ್ಸ್ಟ್ ಏನ್ ಕಂಡು ಹಿಡೀರಪ್ಪ, ಎನ್ ಕ್ಯೂಬ್. ಎನ್ ಕ್ಯೂಬ್ ಒಂದು ಸಂಖ್ಯೆ ಇರ್ತಾಪ, ಅದನ್ನ ಏನ್ ಮಾಡ್ಬೇಕು, 3 ಸಲ ಗುಣಿಸ್ಬೇಕು. Next n cube plus 1, n cube plus 1. ಅದರ ನಂತರ ಬರುವುದು ಎನ್ ಕ್ಯೂಬ್ ಮೈನಸ್ ಎನ್ ಬರ್ಕೋರಿ ಇಲ್ಲಂದ್ರ. ಹೌದಾ? ಇವಾಗ ಇಲ್ಲಿ ಏನ್ ಹಾಕ್ತೀರಿ, ಎನ್ ಬೆಲೆ 1 2 3 4 ಹಾಕ್ಬಿಡನ್ರಿ. 1 2 3 4 5, 1 2 3 4. ಹೆಚ್ಚಿಗೆನೂ ಹಾಕ್ಬೋದು, ಏನ್ ತಪ್ಪಿಲ್ಲ. ಆದ್ರ ನಾವಿಲ್ಲೇ ಎಷ್ಟು ಆಗತ್ತಷ್ಟು ಮಾಡೋಣ್ರಿ. 1 2 3 4. ಬೇಕಂದ್ರೆ 0 ಲಿಂತ್ರನು ಹಾಕೋಬಹುದು, 0 1 2 ಹಾಕೋಬಹುದು, ಏನ್ ತಪ್ಪಿಲ್ಲ. 1 2 3 4, 1 2 3 4. Next 1 2 3 4, 1 2 3 4. ಈಗ ಇವುಗಳಿಗೆ ಬೆಲೆಗಳನ್ನ ಹಾಕಿ ಏನ್ ಮಾಡ್ರಪ್ಪ, ಇಲ್ಲಿ ಸಂಖ್ಯಾ ಶ್ರೇಣಿಯನ್ನ ನೀವ ತಯಾರು ಮಾಡ್ರಿ. ನಾ ಈಗ ಒಂದು 5 ಸಂಖ್ಯಾ ಶ್ರೇಣಿಗಳನ್ನ ಬರ್ದೇನಿ, ಇನ್ನು ಉಳಿದದ್ದನ್ನ ನೀವು ಕಂಡುಹಿಡಿ. ನೆಕ್ಸ್ಟ್ ಮಿಶ್ರ ಶ್ರೇಣಿಗಳು. ಇವೇನ್ಪಾ ಮಿಶ್ರ ಶ್ರೇಣಿಗಳು? ಮಿಶ್ರ ಶ್ರೇಣಿಗಳು ಅಂದ್ರೇನು? ಎರಡು ಅಥವಾ ಹೆಚ್ಚು ಸಂಖ್ಯಾ ಶ್ರೇಣಿಗಳು, ಎರಡು ಅಥವಾ ಹೆಚ್ಚು ಸಂಖ್ಯಾ ಶ್ರೇಣಿಗಳು ಒಂದಕ್ಕಿಂತ ಹೆಚ್ಚು ಕ್ರಿಯೆಯನ್ನೊಳಗೊಂಡ ಪರಸ್ಪರ ಹೆಣೆದಿದ್ದರೆ ಅದು ಮಿಶ್ರ ಶ್ರೇಣಿ. ಇಲ್ಲೇ ಒಂದಕ್ಕೊಂದು ಕ್ರಿಯೆಗಳನ್ನ ಏನ್ ಮಾಡ್ರಪ್ಪ, ಇದು ಹೊಂದಿರ್ಬೇಕು. ಹೌದಾ? ಒಂದಕ್ಕೊಂದು ಕ್ರಿಯೆಗಳನ್ನ ಹೊಂದಿರ್ಬೇಕು. ಅದು ಪರಸ್ಪರ ಹೆಣದಿದ್ರ, ಹೆಣದಿದ್ರ ಅಂದ್ರೇನು, ಲೈನ್ ಆಗಿದ್ರ, ಶ್ರೇಣಿ ಆಗಿದ್ರ ಅದನ್ನ ನಾವು ಮಿಶ್ರ ಶ್ರೇಣಿ ಅಂತ ಕರಿತೀವಿ. ಒಂದು ಉದಾಹರಣೆ ನೋಡ್ರಿ, ನಿಮ್ಗೆ ಗೊತ್ತಾಗತ್ತ. ಏನೈತೆ ಅಂದ್ರ 2, 10, 4, 20, 6, 30, 8. ಹೌದಾ? ಇಲ್ಲಿ ನೆಕ್ಸ್ಟ್ ಬರುವಂತ ಸಂಖ್ಯೆ ಯಾವುದು? ಹೌದಾಪ? 2 7 4, ಎರಡೆಳೆ 4, ಎರಡು ಮೂರ್ಲೆ 6, ಎರಡ ನಾಲ್ಕಲೆ 8. ಹೌದನ್ಪ? 2 ಎರಡೆಳೆ 4, ಅಥವಾ ಇವನ್ನೇನ್ ಅನ್ಬೋದು ನೀವು? 2 4 6 8 ಸಮ ಸಂಖ್ಯೆನೂ ಅನ್ಬೋದು. ಹೌದಾ? 2 4 6 8 ಸಮ ಸಂಖ್ಯೆನೂ ಅಥವಾ ಅನ್ಬೋದು, ಅಥವಾ ಎರಡರ ಅಪವರ್ತೇನೂ ಅನ್ಬೋದು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಹತ್ತೇಳೆ 20, ಹತ್ಮೂರ್ಲೆ 30. ನೆಕ್ಸ್ಟ್ ಬರುವಂತದ್ದು ಹತ್ತು ನಕಲೆ ಏನಾಗಿರ್ತೈತಿ? 40 ಆಗಿರ್ತೈತಿ. ಹತ್ತ ನಕಲೆ 40 ಆಗಿರ್ತೈತಿ. ಹಾಗಾದ್ರೆ ಇಲ್ಲಿ ಕ್ವಶನ್ ಮಾರ್ಕ್ನಾಗ ಬರುವಂತ ಆನ್ಸರ್ ಏನು? 40. ಈ ರೀತಿಯಾಗಿ ಮಿಶ್ರಣವಾಗಿರ್ತಾವು. ಮೇಲೆ ಏನದಾವಪ್ಪ ಇಲ್ಲಿ? ಇವು ಏನಿವು? ಹತ್ತರ ಅಪವರ್ತೆ, ಹತ್ತರ ಅಪವರ್ತೆಗಳು. ಹೌದಪ್ಪ? ಕೆಳಗಿರುವಂತವು ಏನಿವು? ಸಮಸಂಖ್ಯೆಗಳಂತ ತಗೊಂತೀರ. ಇವೇ ನೀವು 2 4 6 8 ಇವೇ ನೀವು ಸಮಸಂಖ್ಯೆಗಳು ಅಂತ ತಗೋಬೇಕು. ಮಿಶ್ರಣ ಅಂತನ್ನ ಇಲ್ಪ ಇಲ್ಲಿ ಏನೇನದಾವು? ಅಪವರ್ತ್ಯಗಳು ಅದಾವು ಮತ್ತೆ ಸಮಸಂಖ್ಯೆಗಳು ಅದಾವು. ಈ ರೀತಿಯಾಗಿ ಎರಡು ಪರಸ್ಪರವಾಗಿ ಏನಾಗಿರ್ಬೇಕು? ಕ್ರಿಯೆಗಳು ಒಂದ್ ಹೆಣದಿರ್ಬೇಕು. ಅವುಗಳನ್ನ ನಾವು ಮಿಶ್ರ ಶ್ರೇಣಿ ಅಂತ ಕರಿತೀವಿ. ತಿಳಿತಲ್ಪ? ನೆಕ್ಸ್ಟ್ ಎರಡನೇದ್ ನೋಡ್ರಿ, ಉದಾಹರಣೆ ಒಂದೈತಿ, 4 8 9 27 16 ಕ್ವಶನ್ ಮಾರ್ಕ್. ಹೌದಾ? 1 8 ಎಂಟಾಗಿಂದ 27, 27 ಆಗಿಂದ ಇಲ್ಲಿ ಬರುವಂತ ಸಂಖ್ಯೆನಪ್ಪ. ಹೌದು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಒಂದ ಘನ 3, ಎರಡರ ಘನ 8, ಮೂರರ ಘನ 27. ಇಲ್ಲಿ ನೆಕ್ಸ್ಟ್ ಏನ್ ಬರ್ಬೋದು? ನಾಲ್ಕರ ಘನ ಬರ್ಬೋದಲ್ಲ. ಹೌದನ್ಪ? ಒಂದರ ಘನ, ಎರಡರ ಘನ, ಮೂರು ಘನ ಮತ್ತು ನಾಲ್ಕರ ಘನ ಇಲ್ಲಿ ಏನಾಗಿರ್ತೈತಿ? ಬಂದಿರ್ತೈತಿ. ನೆಕ್ಸ್ಟ್ ಏನ್ ಮಾಡ್ಬೋದು ಹೇಳ್ರಿ ನೀವು? ಈಗ 1 ಮತ್ತು 8. ಹೌದಾ? 1 4 9 ಇಲ್ಲಿ ನಾವೇನ್ ಮಾಡಿರ್ತೇವೆ? ಸಂಖ್ಯೆಗಳನ್ನ ಬರೆದ್ಬಿಟ್ಟ ನಾವು. ಎರಡನೇ ಶ್ರೇಣಿ ಒಳಗ 1, ಇದನ್ ಮೊದಲನೇ ಶ್ರೇಣಿ ಅಂತಾನ ತಗೊಂಡ್ರಿ. ಯಾವ್ದು? 1 8 27. ಮತ್ತ ಇಲ್ಲಿ ನೆಕ್ಸ್ಟ್ ಬರುವಂತದ್ದೇನ? ನೆಕ್ಸ್ಟ್ ಏನ್ ಬರ್ತೈತಿ? 27 ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64, ನಾಲ್ಕರ ಘಾತ 3 ಅಂದ್ರೆ ಏನ್ ಬರ್ತೈತಪ್ಪ? 64 ಬರ್ತೈತಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, 1 4 9, 1 4 9, ಮತ್ತೇನ್ ಬರ್ತಪ್ಪ ಒಂಬತ್ತಾಗಿಂದ? 16. ಹೆಂಗ? 1 ಸ್ಕ್ವೇರ, 2 ಸ್ಕ್ವೇರ, 3 ಸ್ಕ್ವೇರ, 4 ಸ್ಕ್ವೇರ್.
1 ಸ್ಕ್ವೇರ್ ಅಂದ್ರ ಆನ್ಸರ್ ಎಷ್ಟಪ್ಪ? 1. 2 ಸ್ಕ್ವೇರ್ ಅಂದ್ರ ಆನ್ಸರ್ ಎಷ್ಟಪ್ಪ? 4. 3 ಸ್ಕ್ವೇರ್ ಅಂದ್ರೆ ಎಷ್ಟಪ್ಪ? 9. 4 ಸ್ಕ್ವೇರ್ ಅಂದ್ರೆ ಎಷ್ಟಪ್ಪ? 16. ಇಲ್ಲಿ ಮ್ಯಾಗ ಏನದಾವು? ವರ್ಗ ಸಂಖ್ಯೆಗಳದಾವು. ಇವೇನಿವು? ವರ್ಗ ಸಂಖ್ಯೆಗಳಿವು. ಇವು ವರ್ಗಗಳು. ಇವು ಏನ? ಘನಗಳಿವು. ಇವೇನಿವು? ಘನಗಳು. ತಿಳಿತಲ್ಲ? ವರ್ಗ ಮತ್ತು ಘನಗಳು ಎರಡು ಏನಾಗ್ಯವು? ಮಿಶ್ರಣ ಆಗ್ಯಾವು. ಮಿಶ್ರಣ ಆಗಿ ಇಲ್ಲಿ ಏನಾಗೈತಿ? ಒಂದು ಶ್ರೇಣಿ ಉಂಟಾಗೈತಿ. ಅದನ್ನ ನಾವು ಮಿಶ್ರಣ ಶ್ರೇಣಿ ಅಂತ ಕರಿತೀವಿ. ತಿಳಿತಲ್ಪ? ನೆಕ್ಸ್ಟ್ ಇಲ್ಲಿ ನೋಡ್ರಿ, ಕೆಲವು ರೂಢಿಗಾಗಿ ನಾವ್ ಏನ್ ಮಾಡೇವಿ? ಸಮಸ್ಯೆಗಳನ್ನ ಕೊಟ್ಟೇವಿ. ಅಂದ್ರ ಪ್ರಾಕ್ಟೀಸ್ ಮಾಡ್ರಿ ಇವ್ನ ಸಮಸ್ಯೆಗಳನ್ನ. ಇಲ್ಲಿ 98, 75, 54 ಕ್ವಶನ್ ಮಾರ್ಕ್ ಐತಿ, 18 3 ಐತಿ. ಇವುಗಳು ಮರಳಿ ಮರಳಿ ಕೇಳಿದಂತ ಪ್ರಶ್ನೆಗಳು. ಕ್ವಶನ್ ಪೇಪರ್ ಅನ್ನ ನೋಡಿ ಇವನ್ ಏನ್ ಮಾಡೈತಿ? ಪ್ರಶ್ನೆಗಳನ್ನ ಇಲ್ಲಿ ನಿಮ್ಗೆ ಕೊಟ್ಟೈತಿ. ಇವುಗಳನ್ನ ಏನ್ ಮಾಡ್ರಪ್ಪ? ಪ್ರಾಕ್ಟೀಸ್ ಮಾಡ್ರಿ. ಪ್ರಾಕ್ಟೀಸ್ ಮಾಡಿ ವಿಡಿಯೋನ ಪಾಸ್ ಮಾಡ್ರಿ. ಪಾಸ್ ಮಾಡಿ ಎಲ್ಲಾ ಲೆಕ್ಕಗಳನ್ನ ಬಿಡಿಸ್ರಿ. ನೆಕ್ಸ್ಟ್ ನೋಡ್ರಿ, ಒಂದ್ 15 ಲೆಕ್ಕಗಳದಾವ ಇಲ್ಲಿ ನಿಮ್ಗ. ಅದರ ನಂತರ ಏನೈತಿ ಅಂದ್ರ ಉತ್ತರಗಳದಾವ. ನೀವು ಮಾಡ್ದಂತ ಲೆಕ್ಕ ಕರೆಕ್ಟ್ ಐತೋ ಇಲ್ಲೋ ಅಂತ ಏನ್ ಮಾಡ್ಬೇಕು ನೀವು? ಉತ್ತರವನ್ನ ನೋಡಿ ಚೆಕ್ ಮಾಡ್ಕೊಳ್ಳಿ. ಲೆಕ್ಕ ಮಾಡೋಕಿನ ಮೊದಲ ಉತ್ತರಗಳನ್ನ ಏನ್ ಮಾಡ್ಬೇಡ್ರಿ? ನೋಡ್ಬೇಡ್ರಿ. ತಿಳಿತಲ್ಪ? ನೆಕ್ಸ್ಟ್ ನೋಡ್ರಿ, 15 ಪ್ರಶ್ನೆಗಳ ಉತ್ತರಗಳನ್ನು ಕೂಡ ನಾವ್ ಇಲ್ಲಿ ಏನ್ ಮಾಡೇವ್ ನಿಮ್ಗ ಕೊಟ್ಟೇವಿ. ಅವುಗಳನ್ನ ಪ್ರಾಮಾಣಿಕತೆಯಿಂದ ಬಿಡಿಸಿ ಉತ್ತರಗಳನ್ನ ಏನ್ ಮಾಡ್ರಿ? ಚೆಕ್ ಮಾಡ್ರಿ. ಪರೀಕ್ಷೆ ಒಂದ ಸಲ ಬರ್ತ. ಆ ಪರೀಕ್ಷೆಗಾಗಿ ತಯಾರಿ ಏನ್ ಮಾಡ್ಬೇಕು ನೀವು? ಅಚ್ಚುಕಟ್ಟಾಗಿ ಮಾಡ್ರಿ. ಎಲ್ಲರಿಗೂ ಆಲ್ the best.